ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇವತ್ತು ರಾಶಿಕಾ ಅವರ ಮೂರು ವಿಷಯದ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ಈ ಮೂರು ವಿಷಯದಲ್ಲಿ ಒಂದು ರಾಶಿಕಾ ಅವರ ತಂತ್ರಗಾರಿಕೆ, ಇನ್ನೊಂದು ಬಿಗ್ ಬಾಸ್ ಕೊಟ್ಟಿರೋ ಗುಡ್ ನ್ಯೂಸ್, ಅದರ ಜೊತೆಗೆ ಬಿಗ್ ಬಾಸೇ ಕೊಟ್ಟಿರೋ ಶಾಕಿಂಗ್ ನ್ಯೂಸ್. ಈ ಮೂರು ವಿಷಯಗಳ ಬಗ್ಗೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಾಶಿಕಾ ಶೆಟ್ಟಿ ಅತ್ಯದ್ಭುತ ಆಟಗಾರ್ತಿ, ಟಾಸ್ಕ್ ವಿಷಯದಲ್ಲಿ ಹೇಳಿ ಮಾಡಿಸಿದಂಥ ಸ್ಪರ್ಧಿ. ಆದರೆ ಅದೇನೋ ಗೊತ್ತಿಲ್ಲ, ಇವರ ಓವರ್ ಕಾನ್ಫಿಡೆನ್ಸೋ ಅಥವಾ ನಾನಿರೋದೇ ಹೀಗೆ ಅನ್ನೋ ಗತ್ತೋ ಗೊತ್ತಿಲ್ಲ, ರಾಶಿಕಾರನ್ನ ಸೈಡ್ ಲೈನ್ ಮಾಡಿದೆ. ಅದರಲ್ಲೂ ಈ ಸ್ನೇಹದ ಸಂಕೋಲೆಗೆ ಬಿದ್ದಿರೋ ರಾಶಿಕಾ ಅದರಿಂದ ಆಚೆ ಬರಲೇ ಇಲ್ಲ. ರಾಶಿಕಾ ಹಾಗೂ ಸೂರಜ್ ಮಧ್ಯೆ ಸ್ನೇಹವೇ ಇರಬಹುದು, ಆದ್ರೆ ಹೊರಗಡೆ ನೋಡೋ ಬಹಳಷ್ಟು ಮಂದಿ ಇದನ್ನ ಪ್ರೀತಿ ಅಂತಾನೆ ಅಂದ್ಕೊಳ್ಳೋದು. ಯಾಕಂದ್ರೆ 11 ಸೀಸನ್ನಲ್ಲೂ ಇದೇ ಆಗಿರೋದು. ಇದೇ ಕಾರಣಕ್ಕೆ ಸ್ನೇಹದ ಹೆಸರಲ್ಲಿರೋ ಪ್ರೀತಿ ಅಂತ ತುಂಬಾ ಜನ ಅಂದ್ಕೊಳ್ತಾರೆ. ಈಗ ರಾಶಿಕಾ ಸೂರಜ್ ವಿಷಯದಲ್ಲೂ ಇದೇ ಆಗಿದ್ದು. ಹೊರಗಡೆ ಕೇಳಿ ಬರ್ತಾ ಇರೋ ಮಾತುಗಳನ್ನ ಸರಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಕಿಚ್ಚ ಸುದೀಪ್ ತುಂಬಾನೇ ಕಿವಿ ಮಾತು ಹೇಳಿದ್ರು. 3-4 ವಾರ ಇವರಿಬ್ಬರ ಸ್ನೇಹದ ಬಗ್ಗೆ ಚರ್ಚೆ ಮಾಡಿದ್ರು. ಆದ್ರೆ ಇದನ್ನ ಇವರಿಬ್ಬರಲ್ಲಿ ಯಾರೂ ಅರ್ಥನೇ ಮಾಡ್ಕೊಳ್ಳಿಲ್ಲ ಬಿಡಿ. ಸುದೀಪ್ ಎಚ್ಚರಿಕೆ ಕೊಟ್ಟು ಒಂದೆರಡು ದಿನ ದೂರ ದೂರ ಇದ್ದಂತೆ ಇರ್ತಾ ಇದ್ರು. ಆಮೇಲೆ ಮತ್ತದೇ ಸ್ನೇಹದ ಸಂಕೋಲೆ ಸುತ್ತುವರಿತಾ ಇತ್ತು. ಇದೇ ಸ್ನೇಹ ಈಗ ಇವರಿಬ್ಬರ ಪಾಲಿಗೆ ಕಂಟಕವಾಗಿರೋದು. ನಿಜ ಹೇಳಬೇಕು ಅಂದ್ರೆ ರಾಶಿಕಾ ಸಿಂಗಲ್ ಆಗಿ ಇರ್ತಾ ಇದ್ರೆ ಇವತ್ತು ಫಿನಾಲೆ ಕಂಟೆಸ್ಟೆಂಟ್ ಆಗಿ ಮೊದಲ ಸ್ಪರ್ಧಿಯಾಗಿ ನಿಲ್ಲಬಹುದಿತ್ತು. ಈಗಲೂ ಅವಕಾಶ ಇದೆ, ಆದ್ರೆ ಅದು ಕಷ್ಟ ಬಿಡಿ. ರಾಶಿಕಾ ಎಲ್ಲರ ಜೊತೆ ಬೆರೀಲಿಲ್ಲ. ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ನನ್ನಿಂದ ಏನ್ ಕೊಡಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಇದೇ ರಾಶಿಕಾ ಪಾಲಿಗೆ ಮುಳುವಾಗಿದ್ದು. ಟಾಸ್ಕ್ ಇದ್ದಾಗ ಬರೋದು, ಆಮೇಲೆ ಸೂರಜ್ ಜೊತೆ ಎಲ್ಲೋ ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳೋದು. ಬಿಗ್ ಬಾಸ್ ನೋಡೋ ವೀಕ್ಷಕರು ರಾಶಿಕಾ ಇದಾರ ಅಥವಾ ಎಲಿಮಿನೇಟ್ ಆಗಿದ್ದಾರಾ ಅಂತ ಕನ್ಫ್ಯೂಸ್ ಆಗಿದ್ರು. ಇದೊಂದು ವಿಷಯ ರಾಶಿಕಾ ಬಗ್ಗೆ ಹೇಳಬೇಕಿತ್ತು. ಇನ್ನು ಎರಡನೇ ವಿಷಯ ರಾಶಿಕಾ ಅವರ ಕುತಂತ್ರದ ಬುದ್ಧಿ. ನಿನ್ನೆ ಟಾಸ್ಕ್ ನೋಡಿದ ಪ್ರತಿಯೊಬ್ಬರಿಗೂ ಅರ್ಥ ಆಗಿರುತ್ತೆ ರಾಶಿಕಾ ಈ ಲೆವೆಲ್ಗೆ ಇಳಿದು ಆಟ ಆಡ್ತಾರಾ ಅಂತ. ನಿನ್ನೆ ಬಿಗ್ ಬಾಸ್ ನಾಮಿನೇಷನ್ ಅಲ್ಲಿ ಒಂದು ಟ್ವಿಸ್ಟ್ ಕೊಟ್ಟಿತ್ತು. ನೀವೇ ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡೋದು, ಆಮೇಲೆ ನಾಮಿನೇಟ್ ಆದ ಸ್ಪರ್ಧಿ ತಮ್ಮನ್ನ ಯಾರೆಲ್ಲ ನಾಮಿನೇಟ್ ಮಾಡಿರಬಹುದು ಅಂತ ಸರಿಯಾಗಿ ಗೆಸ್ ಮಾಡಿದ್ರೆ ನಾಮಿನೇಷನ್ ಇಂದ ಬಚಾವ್ ಆಗ್ತಾ ಇದ್ರು. ಈ ಟಾಸ್ಕ್ನಲ್ಲಿ ಯಾರೂ ಬಚಾವ್ ಆಗ್ಲಿಲ್ಲ ಬಿಡಿ. ಕ್ಯಾಪ್ಟನ್ ಕಾವ್ಯ ಬಿಟ್ರೆ ಇಡೀ ಮನೆಯೇ ನಾಮಿನೇಟ್ ಆಗಿದೆ. ಆದ್ರೆ ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ರಾಶಿಕಾ ಅವರ ಕುತಂತ್ರದ ಬುದ್ಧಿ ಹೈಲೈಟ್ ಆಗಿದ್ದು.
Bigg Boss ಮನೆಯಲ್ಲಿ ಸದ್ಯ 11 ಜನ ಇದ್ದಾರೆ. ಈ 11 ಜನರಲ್ಲಿ ಕ್ಯಾಪ್ಟನ್ ಕಾವ್ಯ ಬಿಟ್ಟು 10 ಮಂದಿ ಇದ್ದಾರೆ. ಈ 10 ಮಂದಿಯಲ್ಲಿ ಇದೇ ರಾಶಿಕಾ ಸೂರಜ್ರನ್ನ ಬಿಟ್ರೆ ಉಳಿದ ಎಲ್ಲರನ್ನ ನಾಮಿನೇಟ್ ಮಾಡಿದ್ದಾರೆ. ಇಡೀ ಮನೆಯಲ್ಲಿದ್ದ ಯಾರೂ ಕೂಡ ರಾಶಿಕಾ ರೀತಿ ಆಟ ಆಡಿಲ್ಲ. ಇಷ್ಟ ಇದ್ದವರನ್ನ ನಾಮಿನೇಟ್ ಮಾಡಿದ್ದಾರೆ. ಇಷ್ಟ ಆದವರನ್ನ ಸೇವ್ ಮಾಡೋದಕ್ಕೆ ಗ್ರೀನ್ ಪ್ಲೇಟ್ ತೋರಿಸಿದ್ರು. ಆದ್ರೆ ರಾಶಿಕಾ ಸೂರಜ್ರನ್ನ ಬಿಟ್ಟು ಉಳಿದ ಎಲ್ರಿಗೂ ರೆಡ್ ಪ್ಲೇಟ್ ತೋರಿಸಿ ನಾಮಿನೇಟ್ ಮಾಡೋ ಕೆಲಸ ಮಾಡಿದ್ದಾರೆ. ಆದ್ರೆ ಕರ್ಮ ರಿಟರ್ನ್ಸ್ ಅನ್ನೋ ಹಾಗೆ ಗಿಲ್ಲಿಯ ಸ್ಮಾರ್ಟ್ ಐಡಿಯಾ ರಾಶಿಕಾಗೆ ಬಲೆ ಬೀಸಿದೆ. ರಾಶಿಕಾ ಗಿಲ್ಲಿ ನನ್ನನ್ನ ನಾಮಿನೇಟ್ ಮಾಡೇ ಇರ್ತಾರೆ ಅಂದ್ಕೊಂಡಿದ್ರು. ಆದ್ರೆ ಗಿಲ್ಲಿ ನಾಮಿನೇಟ್ ಮಾಡಿರ್ಲಿಲ್ಲ. ಹೀಗಾಗಿ ತನ್ನನ್ನ ಯಾರೆಲ್ಲ ನಾಮಿನೇಟ್ ಮಾಡಿರಬಹುದು ಅಂತ ಗೆಸ್ ಮಾಡೋವಾಗ ಎಲ್ಲರ ಹೆಸರನ್ನ ಸರಿ ಹೇಳಿದ್ರು. ಗಿಲ್ಲಿ ಹೆಸರನ್ನ ತಗೊಂಡು ನಾಮಿನೇಷನ್ ಬಲೆಗೆ ಬಿದ್ರು. ಹೀಗಾಗಿಯೇ ಸೋಷಿಯಲ್ ಮೀಡಿಯಾದಲ್ಲಿ ಕರ್ಮ ರಿಟರ್ನ್ಸ್ ಅಂತ ಟ್ರೋಲ್ ಆಗ್ತಾ ಇರೋದು. ಆತ್ಮೀಯರೇ, ಇನ್ನು ಮೂರನೇ ವಿಷಯ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಬಿಟ್ಟು ಎಲ್ಲರೂ ನಾಮಿನೇಟ್ ಆಗಿದ್ದಾರೆ. ಇದರಲ್ಲಿ ರಾಶಿಕಾ ಕೂಡ ಒಬ್ರು. ಕಳೆದ 2 ವಾರದ ಆಟ ಹೋಲಿಸಿಕೊಂಡ್ರೆ ರಾಶಿಕಾ ಪರ್ಫಾರ್ಮೆನ್ಸ್ ಏನೂ ಇಲ್ಲ. ಅಲ್ಲದೆ ಇಂಥ ಕುತಂತ್ರಿ ಆಟಗಳು ರಾಶಿಕಾರಿಗೆ ಬ್ಯಾಕ್ ಬೋನ್ಸ್ ಆಗ್ತಾ ಇದೆ. ಹೀಗಾಗಿ ಈ ವಾರ ರಾಶಿಕಾ ಹೊರ ಹೋಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ವಾರ ಎಲಿಮಿನೇಷನ್ ಇರೋದಂತೂ 100ಕ್ಕೆ 100 ಸತ್ಯ. ಹೀಗಾಗಿ ರಾಶಿಕಾ ಅವರೇ ಈ ವಾರ ಹೊರ ಹೋಗೋದು ಅನ್ನೋ ದೊಡ್ಡ ಸುದ್ದಿ ಇದೆ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.